Hi friends, good morning, welcome to my channel. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನಿಮ್ಮ ಕಷ್ಟಗಳೆಲ್ಲ ಕಳೆದು ಸಂತೋಷದಿಂದ ನಿಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಈಡೇರಿಸಲಿ ತಾಯಿ ಚಾಮುಂಡೇಶ್ವರಿ ಅಂತ ಹಾರೈಸುತ್ತಾ ಇವತ್ತಿನ ಬ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಈಗ ನೋಡಿ, ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ರಂಗೋಲಿ ಹಾಕಿ ಆಮೇಲೆ ಎಲ್ಲ ಹೊರಗಿನ ಕಸ ಹೊಡೆದು ಗಿಡಕ್ಕೆಲ್ಲ ನೀರು ಹಾಕ್ಕೊಂಡು ಎಲ್ಲ ಮುಗಿಸ್ಕೊಂಡು ಒಳಗೆ ಬಂದಿದ್ದೀನಿ. ಈಗ ನಾನು ಚಹಾ ಇಟ್ಟಿದ್ದೀನಿ ನೋಡಿ, ಸಕ್ಕರೆ ಚಹಾ ಪುಡಿ ಹಾಕ್ಕೋತಾ ಇದ್ದೀನಿ. ಹಾಗೆ ಇವತ್ತೊಂದು ಸ್ವಲ್ಪ ನಾನು ಊರಿಗೆ ಹೋಗಿ ಬರಬೇಕು. ಹಾಗೆ ಗುರುವಾರ ದೇವರ ಪೂಜೆ ಎಲ್ಲ ಮುಗಿಸ್ಕೊಂಡು ರೆಡಿ ಮಾಡಿಕೊಂಡು ಹೋಗಬೇಕು. ಈಗ ನೋಡಿ ನೋಡಿ ನಾನು ಕಸ ಹೊಡಿತಾ ಇದ್ದೀನಿ. ಎಲ್ಲ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಹೋಗಬೇಕು. ಯಾರೆಲ್ಲ ನನ್ನ ಹೊಸಬರು ಚಾನಲನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಒಂದು ಲೈಕನ್ನು ಕೊಡಿ. ನೀವು ಲೈಕನ್ನು ಮಾಡೋದ್ರಿಂದ ನನ್ನ ವಿಡಿಯೋ ಮುಂದಿನವರಿಗೆ ರೀಚ್ ಆಗುತ್ತೆ. ದಯವಿಟ್ಟು ಪ್ಲೀಸ್ ಲೈಕನ್ನು ಕೊಡಿ. ಹಾಗೆ ನನ್ನ ವಿಡಿಯೋ ಎಲ್ಲ ಹೇಗೆ ಬರ್ತಾ ಇದೆ ಅಂತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಏನಾದರೂ ತಪ್ಪಿದ್ದಲ್ಲಿ ಕ್ಷಮಿಸಿ. ಹಾಗೆ ನೋಡಿ, ಎಲ್ಲ ಕಸ ಹೊಡ್ಕೊಂಡು ಈಗ ಬರ್ತಾ ಇದ್ದೀನಿ. ಈ ಚಹಾ ಎಲ್ಲ ಕುದೀತಾ ಇದೆ. ತುಂಬ ಚಳಿ ಇದೆ. ಚಳೀಲಿ ಬೇಗ ಬೇಗ ಸ್ನಾನ ಎಲ್ಲ ಮುಗಿಸ್ಕೊಂಡು ಎಲ್ಲ ಮ ಪೂಜೆ ಎಲ್ಲ ಮಾಡಿಕೊಂಡು ರೆಡಿ ಆಗಬೇಕು. ಬೇಗ ಹೋದರೆ ಬೇಗ ಮುಟ್ಟೋದಕ್ಕಾಗತ್ತೆ, ಅದಕ್ಕೆ ಬೇಗ ಬೇಗ ಹೋಗಬೇಕಂತ ರೆಡಿ ಆಗ್ತಾ ಇದ್ದೀನಿ. ಹಾಗೆ ಹೊಸ ವರ್ಷದಲ್ಲಿ ಎಲ್ಲರೂ ತಮ್ಮ ಕಷ್ಟಗಳನ್ನೆಲ್ಲ ಮರೆತು ಈ ವರ್ಷ ಏನೇನು ನಿಮ್ಮ ಇಷ್ಟಗಳೆಲ್ಲ ಇದೆ ಅದನ್ನೆಲ್ಲ ಈಡೇರಿಸಿಕೊಳ್ಳಿ. ದಯವಿಟ್ಟು ಎಲ್ಲರೂ ಏನೆಲ್ಲ ಕೆಲಸ ಮಾಡ್ತಾ ಇಲ್ವಾ, ಮಾಡ್ತಾ ಇಲ್ಲ ಅಂದರೆ ಏನಾದರೂ ಒಂದು ಶುರು ಮಾಡಿ. ದಯವಿಟ್ಟು ಎಲ್ಲರೂ ಧೈರ್ಯದಿಂದ ನಿಮಗೆ ಇಷ್ಟ ಇರುವ ಕೆಲಸವನ್ನು ಶುರು ಮಾಡಿ. ಆಮೇಲೆ ನೋಡಿ, ನಿಮಗೆ ತಾನಾಗೆ ದಾರಿ ಸಿಕ್ಕೇ ಸಿಗತ್ತೆ. ದಯವಿಟ್ಟು ಎಲ್ಲರೂ ತಮ್ಮ ತಮ್ಮ ಕೆಲಸವನ್ನು ಶುರು ಮಾಡಿ. ದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಎಂದು ನಾನು ಹಾರೈಸುತ್ತೇನೆ. ಹಾಗೆ ನಿಮ್ಮ ಇಷ್ಟಾರ್ಥಗಳೆಲ್ಲವೂ ಈಡೇರಲಿ. ಈ ವರ್ಷ ನೀವು ಅಂದುಕೊಂಡಿರುವ ಕೆಲಸಗಳೆಲ್ಲವೂ ಆಗಲಿ ಅಂತ ದೇವರಲ್ಲಿ ಬೇಡ್ಕೋತೀನಿ.
ಈಗ ನೋಡಿ, ನಾನು ಕಸ ಹೊಡಿ ಹೊಡಿತಾ ಇದ್ದೀನಿ. ಎಲ್ಲ ಕಸ ಎಲ್ಲ ಹೊಡ್ಕೊಂಡು ಈಗ ಬಂದೆ ಒಳಗಡೆ. ಹಾಗೆ ಸ್ವಲ್ಪ ಈ ಕಡೆ ಎಲ್ಲ ಹೊಡ್ಕೊಂಡು, ಹಾಗೆ ಕಸ ತುಂಬಿಕೊಂಡು, ಹಾಗೆ ಚಹಾ ಕುಡಿದು, ಹಾಗೆ ಆಮೇಲೆ ಸ್ನಾನಕ್ಕೆ ಹೋಗಬೇಕು. ಸ್ನಾನ ಎಲ್ಲ ಮುಗಿಸ್ಕೊಂಡು ಆಮೇಲೆ ಬಟ್ಟೆ ಎಲ್ಲ ಸ್ವಲ್ಪ ತೊಳ್ಕೊಂಡು ಆಮೇಲೆ ದೇವ್ರ ಪೂಜೆ ಎಲ್ಲ ಮಾಡ್ಕೋತೀನಿ. ಮಾಡಿಕೊಂಡು ಮತ್ತು ರೆಡಿ ಆಗಬೇಕು. ರೆಡಿಯಾಗಿ ಆಮೇಲೆ ಹೊರಡ್ತೀನಿ ನಾನು. ಹಾಗೆಯೇ ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ವಿಡಿಯೋ ಎಲ್ಲ ಮಾಡಿ ಹಾಕ್ತಾಯಿದ್ದೀನಿ. ನೀವು ನೋಡಿ ನೋಡಿ ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ. ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ ಹಾಕೋದ್ರಿಂದ ನಮಗೂ ಮತ್ತೆ ಮುಂದಿನ ವಿಡಿಯೋ ಹಾಕೋದಕ್ಕೆ ನಮಗೂ ಒಂದು ಖುಷಿ ಆಗತ್ತೆ. ದಯವಿಟ್ಟು ಎಲ್ಲರೂ ಕಮೆಂಟ್ ಹಾಕಿ. ಈಗ ನೋಡಿ, ಕಸ ಎಲ್ಲ ಹೊಡ್ಕೊಂಡು ಬರ್ತಾ ಇದ್ದೀನಿ ಈಗ. ಮತ್ತು ನನ್ನ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆಯಿತಾ ಇಲ್ವಾ ಅಂತ ಕಮೆಂಟ್ ಮಾಡಿ. ಹೊಸ ವರ್ಷ ಎಲ್ಲರಿಗೂ ತಮ್ಮ ಆಸೆಗಳನ್ನೆಲ್ಲ ಈಡೇರಲಿ, ಸುಖ ಶಾಂತಿ ನೆಮ್ಮದಿ ಸಮೃದ್ಧಿ ಎಲ್ಲವೂ ದೊರಕಲಿ. ದೇವರು ನಿಮಗೆ ಹೆಚ್ಚು ಹೆಚ್ಚಾಗಿ ಖುಷಿಯನ್ನು ಕೊಡಲಿ ಎಂದು ನಾನು ಹಾರೈಸುತ್ತೇನೆ. ಎಲ್ಲರ ಬಾಳಲ್ಲಿ ಶಾಂತಿ ನೆಮ್ಮದಿ ಎಲ್ಲ ಸಿಗಲಿ. ಅವರು ಅಂದ್ಕೊಂಡಿದ್ದೆಲ್ಲ ಕೆಲಸಗಳು ಈ ವರ್ಷ ನೆರವೇರಲಿ ಅಂತ ಹೇಳ್ತಾ ಇದ್ದೀನಿ. ನಮಗಂತೂ ಎರಡು ವರ್ಷದಿಂದ ನಮಗೇನು ಅಷ್ಟು ಸರಿಯಾಗಿ ಯಾವುದು ಇದು ಆಗಿಲ್ಲ. ನಮಗೆ ಸ್ವಲ್ಪ ಬೇಜಾರು ಆಗಿದೆ ಎರಡು ವರ್ಷದಿಂದ. ಈ ವರ್ಷವಾದರೂ ನೋಡಬೇಕು ಏನಾಗುತ್ತೆ ಅಂತ. ಎಲ್ಲ ದೇವರ ಇಚ್ಛೆ, ಗುರುರಾಯನ ಇಚ್ಛೆ. ಆ ಗುರುರಾಯರು ಒಳ್ಳೇದು ಮಾಡ್ತಾನಂತ ನಂಬಿದ್ದೀವಿ, ನೋಡೋಣ. ನೋಡಿ, ಚಹಾಕ್ಕೆ ಹಾಲು ಹಾಕ್ತಾ ಇದ್ದೀನಿ. ಹಾಗೆ ಹಾಲು ಹಾಕ್ಕೊಂಡು ಈಗ ಸ್ವಲ್ಪ ಕುದಿಸ್ಕೊಂಡು ಮತ್ತೆ ಚಹಾ ಹಾಕ್ಕೊಂಡು ಕುಡಿಬೇಕು. ನಾನು ಊರಿಗೆ ಹೋದಾಗ ನನಗೆ ವಿಡಿಯೋ ಹಾಕೋದಕ್ಕೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ದಯವಿಟ್ಟು ಕ್ಷಮಿಸಿ. ಆದರೆ ಹಾಕ್ತೀನಿ, ಇಲ್ಲ ಅಂದರೆ ಊರಿಗೆ ಹೋಗಿ ಬಂದ ಮೇಲೆ ಹಾಕ್ತೀನಿ. ನೋಡಿ, ಸ್ನಾನಕ್ಕೆ ಹೊರಟಿದ್ದೀನಿ ಈಗ. ನೋಡಿ, ದೇವರೆಲ್ಲ ಪೂಜೆ ಎಲ್ಲ ಆಯಿತು. ಗುರು ರಾಘವೇಂದ್ರ ಎಲ್ಲರಿಗೂ ಹೊಸ ವರ್ಷಕ್ಕೆ ಎಲ್ಲರಿಗೂ ಒಳ್ಳೆಯದಾಗಲಿ, ಸಮಸ್ತ ಕನ್ನಡಿಗರಿಗೆ ಅವರ ಇಷ್ಟಾರ್ಥಗಳನ್ನೆಲ್ಲವನ್ನು ಈಡೇರಿಸಲಿ ಎಂದು ದೇವರಲ್ಲಿ ನಾನು ಬೇಡಿಕೊಳ್ಳುತ್ತೇನೆ. ನೀವು ರಾಯರ ಪೂಜೆಯನ್ನು ಮಾಡಿ, ರಾಯರನ್ನು ನಂಬಿ ಒಳ್ಳೆಯದನ್ನು ಮಾಡುತ್ತಾರೆ ರಾಯರು ನಂಬಿದವರಿಗೆ. ಹಾಗೆ ನೋಡಿ, ಈಗ ನಾಷ್ಟ ಮಾಡ್ಕೋತಾ ಇದ್ದೀನಿ ನಾನು. ಇವತ್ತು ಜೋಳದ ಹಿಟ್ಟಿನ ತಾಲಿಪಿಟ್ಟನ್ನು ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಗಟ್ಟಿಯಾಗಿ ಕಲಿಸ್ಕೊಂಡು ಹೀಗೆ ತಟ್ಟಿದರೆ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ತಿನ್ನೋದಕ್ಕೆ ಅಂತೂ ತುಂಬಾ ಟೇಸ್ಟಾಗಿರುತ್ತೆ. ಜೋಳದ ಹಿಟ್ಟಿಂದು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಈರುಳ್ಳಿ, ಆಮೇಲೆ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಆಮೇಲೆ ತೆಂಗಿನ ತುರಿ, ಆಮೇಲೆ ಉಪ್ಪು, ಬೆಲ್ಲ ಇದೆಲ್ಲವನ್ನು ಹಾಕಿ ನಾನು ಕಲಸಿದ್ದೀನಿ. ಅರಿಶಿನ ಪುಡಿ ಎಲ್ಲವನ್ನು ಹಾಕಿ ಗಟ್ಟಿಯಾಗಿ ಕಲಿಸ್ಕೊಂಡಿದ್ದೀನಿ. ಕಲಿಸ್ಕೊಂಡು ಹೀಗೆ ತಟ್ತಾ ಇದ್ದೀನಿ ನೋಡಿ. ಈ ಥರ ತಟ್ಕೋಬೇಕು. ಹಂಚು ಕಾದಿದ ಮೇಲೆ ಈ ಥರ ತಟ್ಕೋಬೇಕು. ತಟ್ಕೊಂಡು ಆಮೇಲೆ ಎಣ್ಣೆ ಹಾಕ್ಕೋಬೇಕು. ಹಾಗೆ ಸಣ್ಣ ಉರಿಯಲ್ಲಿ ಬೇಯಿಸಬೇಕು. ಮುಚ್ಚಿಕೊಂಡು ಸಣ್ಣ ಉರಿಯಲ್ಲಿ ಬೇಯಿಸಬೇಕು. ತುಂಬಾ ರುಚಿಯಾಗಿರುತ್ತೆ. ಮಧ್ಯದಲ್ಲಿ ಒಂದು ಕಾಚ ಹಾಕ್ಕೊಂಡು ಅದರಲ್ಲಿ ಎಣ್ಣೆ ಬಿಡಬೇಕು. ತುಂಬಾ ಟೇಸ್ಟ್ ಆಗುತ್ತೆ, ತುಂಬ ಕ್ರಿಸ್ಪಿಯಾಗೂ ಇರುತ್ತೆ, ತುಂಬ ರುಚಿಯಾಗಿರುತ್ತೆ. ನೀವು ಒಮ್ಮೆ ಮಾಡಿ ನೋಡಿ ಈ ಥರ, ತುಂಬಾ ಟೇಸ್ಟ್ ಅಂದರೆ ಟೇಸ್ಟ್ ಆಗುತ್ತೆ. ನೋಡಿ, ಈಗ ಒಂದು ಸೈಡ್ ಬೆಂದಿದೆ. ಈಗ ಈಗ ತಿರುಗಿ ಹಾಕಬೇಕು. ಹಾಕ್ಕೊಂಡು ಮತ್ತೆ ಮುಚ್ಚಿಡಬೇಕು. ನೋಡಿ, ಈ ಥರ ಬೆಂದಿದೆ ನೋಡಿ. ಆಮೇಲೆ ಮತ್ತೆ ಸ್ವಲ್ಪ ಮುಚ್ಚಿ ಇಡಬೇಕು ನೋಡಿ. ಆಮೇಲೆ ಮುಚ್ಚಿಟ್ಟು ಒಂದು ಐದು ನಿಮಿಷ ಬಿಟ್ಟು ಮತ್ತೆ ಆಗತ್ತೆ. ಆಮೇಲೆ ತೆಗೆದು ತಿನ್ಬಹುದು. ಈಗ ನೋಡಿ, ತೆಗೆದು ಇದು ರೆಡಿಯಾಗಿದೆ. ಈಗ ನಾವು ಆರಾಮಾಗಿ ತಿನ್ಬಹುದು. ಈಗ ತುಂಬ ಟೇಸ್ಟಾಗಿರುತ್ತೆ. ಬಿಸಿ ಬಿಸಿ ಇದ್ದಾಗಲೇ ತಿನ್ನಬೇಕು. ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಇನ್ನೂ ಒಳ್ಳೆಯದು. ಈಗ ನೋಡಿ, ನಾನು ಹೊರಡ್ತಾ ಇದ್ದೀನಿ, ಬಸ್ ಮೇಲೆ ಕೂತಿದ್ದೀನಿ. ಹಾಗೆ ನಿಮಗೆ ಎಲ್ಲ ತೋರಿಸೋಣ ಅಂತ ಹೀಗೆ ಸ್ವಲ್ಪ ವಿಡಿಯೋ ಮಾಡ್ಕೋತಾ ಇದ್ದೀನಿ. ಎಲ್ಲ ನಾನು ಮಧ್ಯದಲ್ಲಿ ಮಧ್ಯದಲ್ಲಿ ನಿಮಗೆ ಸ್ವಲ್ಪ ಬಸ್ ಸ್ಟ್ಯಾಂಡ್ ಎಲ್ಲ ಬಂದಲ್ಲೆಲ್ಲ ನಿಮಗೆ ವಿಡಿಯೋ ಮಾಡ್ತೀನಿ. ಹಾಗೆ ನಮ್ಮ ಊರಿಗೆ ಮುಟ್ಟೋ ತನಕನೂ ಸ್ವಲ್ಪ ಸ್ವಲ್ಪ ಮಧ್ಯದಲ್ಲಿ ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ನೋಡಿ, ನಾನು ಗೋಕರ್ಣಕ್ಕೆ ಹೊರಟಿದ್ದೀನಿ. ಗೋಕರ್ಣಕ್ಕೆ ಮುಟ್ಟುವ ತನಕನೂ ನಾನು ನಿಮಗೆ ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ನೋಡಿ, ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. ಹಾಗೆ ನಮ್ಮ ಊರು ಹೇಗಿದೆ ಅಂತ ಕಮೆಂಟ್ ಮಾಡಿ. ನೋಡಿ, ಇದು ಕಲಘಟಗಿ, ಇದು ಬಸ್ ಸ್ಟ್ಯಾಂಡು. ಈಗ ನೋಡಿ ಮತ್ತೆ ಹೊರಟಿದೆ ಕಲಘಟಗಿಯಿಂದ. ಮತ್ತೆ ಹೊರಡ್ತಾ ಹೊರಡ್ತಾ ಸ್ವಲ್ಪ ವಿಡಿಯೋ ಮಾಡ್ಕೋತಾ ಇದ್ದೀನಿ. ಹಾಗೆ ನೋಡ್ತಾ ನೋಡಿ ಯಾವ ಥರ ಇದೆ ನಮ್ಮೂರ ಸೈಡು ಅಂತ ಕಮೆಂಟ್ ಮಾಡಿ, ದಯವಿಟ್ಟು ಕಮೆಂಟ್ ಮಾಡಿ. ಈಗ ನೋಡಿ ಇಲ್ಲಿ ಫುಲ್ ಕಾಡು, ನಮ್ಮ ಊರಿಗೆ ಮುಟ್ಟೋ ತನಕನೂ ಕಾಡೇ ಇದೆ, ಸಿಕ್ಕಾಪಟ್ಟೆ ಕಾಡಿದೆ ಇಲ್ಲಿ. ನಾನು ಸ್ವಲ್ಪನೇ ಸ್ವಲ್ಪ ತೆಗ್ದಿದ್ದೀನಿ ವಿಡಿಯೋನ, ಎಲ್ಲ ತೆಗ್ದಿಲ್ಲ. ಸಿಕ್ಕಾಪಟ್ಟೆ ಕಾಡಿದೆ ಯಲ್ಲಾಪುರದಲ್ಲಂತೂ, ಸಿಕ್ಕಾಪಟ್ಟೆ ಕಾಡಿದೆ. ಕರ್ನಾಟಕದಲ್ಲಿ ಉತ್ತರ ಕನ್ನಡ ಜಿಲ್ಲೆನೇ ಜಾಸ್ತಿ ಕಾಡಿರೋದು. ಈಗ ನೋಡಿ ಯಲ್ಲಾಪುರಕ್ಕೆ ಬಂದಿದ್ದೀವಿ. ಯಲ್ಲಾಪುರ ಬಸ್ ಸ್ಟ್ಯಾಂಡ್ ಇದು. ನೋಡಿ ಯಾವ ಥರ ಇದೆ ಯಲ್ಲಾಪುರ ಬಸ್ ಸ್ಟ್ಯಾಂಡ್ ಅಂತ ನೋಡ್ಕೊಳ್ಳಿ. ಈ ಥರ ಇದೆ ನೋಡಿ ಯಲ್ಲಾಪುರ ಬಸ್ ಸ್ಟ್ಯಾಂಡು. ನೋಡಿ ಈ ಥರ ಇದೆ. ನಮ್ಮೂರ ಕಡೆ ಎಲ್ಲ ನಿಮಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ನೋಡಿ ಈ ಥರ ಇದೆ ಯಲ್ಲಾಪುರ ಬಸ್ ಸ್ಟ್ಯಾಂಡು. ಹಾಗೆ ಸ್ವಲ್ಪ ನಿಮಗೆ ವಿಡಿಯೋ ತೆಗೆದು ತೋರಿಸೋಣ ಅಂತ ನಾನು ವಿಡಿಯೋ ಮಾಡಿದ್ದೀನಿ. ನೋಡಿ ಈ ಥರ ಇದೆ ನೋಡಿ. ಈಗ ನೋಡಿ ನಾವು ಅಂಕೋಲಾಕ್ಕೆ ಬಂದಿದ್ದೀವಿ. ಅಂಕೋಲಾ ಬಸ್ ಸ್ಟ್ಯಾಂಡ್ ಇದು. ನೋಡಿ ಅಂಕೋಲಾ ಬಸ್ ಸ್ಟ್ಯಾಂಡು ಈ ಥರ ಇದೆ. ಇಲ್ಲಿಂದ ನಾವು ಈಗ ಗೋಕರ್ಣ ಬಸ್ ಹತ್ತಬೇಕು. ಡೈರೆಕ್ಟ್ ಬಸ್ ಸಿಗಲಿಲ್ಲ ನನಗೆ, ಹೀಗಾಗಿ ಧಾರವಾಡದಿಂದ ಕಲಘಟಗಿ ಬಂದು ಕಲಘಟಗಿಯಿಂದ ಕಾರವಾರ ಬಸ್ ಹತ್ತಿದೆ. ಅಂಕೋಲಾ ತನಕನೂ ಕಾರವಾರ ಬಸ್ ಹೋಗುತ್ತೆ. ಆಮೇಲೆ ಮತ್ತೆ ಗೋಕರ್ಣ ಬಸ್ ನಾನು ಹತ್ತಬೇಕು ಅಂಕೋಲಾದಿಂದ. ಈಗ ಬಸ್ ಬರ್ಬೋದು. ಈಗ ಇಲ್ಲಿಂದ ನಾನು ಗೋಕರ್ಣಕ್ಕೆ ಹೊರಡ್ತೀನಿ. ಗೋಕರ್ಣ ಬಸ್ ಸ್ಟ್ಯಾಂಡ್ ಮುಟ್ಟೋ ತನಕನೂ ನಿಮಗೆ ಸ್ವಲ್ಪ ಸ್ವಲ್ಪ ವಿಡಿಯೋ ನಾನು ಹಾಕ್ತಾ ಇರ್ತೀನಿ. ಹಾಗೆ ನೋಡಿ ನೋಡಿ ಕಮ ಕಮೆಂಟ್ ಮಾಡಿ ತಿಳಿಸಿ. ಇದಿನ್ನೂ ಯಲ್ಲಾಪುರ ಇದು. ಇಲ್ಲಿಂದ ಬಸ್ ಹೊರಡ್ತಾ ಇದೆ ನೋಡಿ ಯಲ್ಲಾಪುರದಿಂದ.
ಬಸ್ ನಿಂತಿದೆ ಈಗ. ಮತ್ತು ನಿಮಗೆ ನನ್ನ ಊರು ಮುಟ್ಟೋ ತನಕನೂ ವಿಡಿಯೋ ಹಾಕ್ತೀನಿ, ನೋಡಿ ನೋಡಿ ಸಪೋರ್ಟ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ನಾನು. ಹಾಗೆ ನೋಡಿ ಹೇಗಿದೆ ಊರು ಅಂತ ಕಮೆಂಟ್ ಮಾಡಿ. ನೋಡಿ, ಈಗ ಬಂದಿದ್ದು ಯಲ್ಲಾಪುರ. ಯಲ್ಲಾಪುರ ಹೋಯಿತು, ಈಗ ಬಂದಿದ್ದು ಅಂಕೋಲ. ಇದು ಅಂಕೋಲ ಬಸ್ ಸ್ಟ್ಯಾಂಡ್ ನೋಡಿ. ಇದು ಅಂಕೋಲ ಬಸ್ ಸ್ಟ್ಯಾಂಡ್ ಈ ಥರ ಇದೆ ನೋಡಿ. ಇಲ್ಲಿಂದ ಮತ್ತೆ ಬೇರೆ ಬಸ್ಸಿಗೆ ಹೊರಟಿದ್ದೀನಿ ನಾನು. ಗೋಕರ್ಣ ಬಸ್ ಹತ್ತಿದ್ದೀನಿ ನೋಡಿ. ಈ ಥರ ಇದೆ ವಾತಾವರಣ ಗೋಕರ್ಣ ಸೈಡೆಲ್ಲ. ಈ ಥರ ಗಿಡ ತುಂಬ, ಊರ ಕಡೆ ಎಲ್ಲ ತುಂಬ ಗಿಡಗಳಿದೆ. ಈ ಥರ ನೋಡಿ, ಎಲ್ಲ ಕಡೆ ತೆಂಗಿನ ಗಿಡ ಇದೆ ಜಾಸ್ತಿ. ಇದು ನೋಡಿ ಶಿರೂರು ಬ್ರಿಡ್ಜ್, ಇದು ಗಂಗಾ ನದಿ, ಇದು ಶಿರೂರು ಬ್ರಿಡ್ಜು ನೋಡಿ. ಈ ಥರ ಇದೆ ಗಂಗಾ ನದಿ, ತುಂಬ ದೊಡ್ಡದಾಗಿದೆ. ಈ ಥರ ಇಲ್ಲಿ ಇದೆ ನಮ್ಮೂರ ಹತ್ರ ಎಲ್ಲ ಗಿಡ, ತುಂಬಾನೇ ಗಿಡಗಳಿದೆ. ಹೀಗೆ ಗೋಕರ್ಣ ಮುಟ್ಟೋ ತನಕ ಹಾಗೆ ಇದೆ. ಗೋಕರ್ಣ ಹತ್ರ ಬಂತು ಈಗ. ಈಗ ನೋಡಿ, ಇಲ್ಲೇ ನಮ್ಮ ಗೋಕರ್ಣ ಪಕ್ಕದಲ್ಲಿ ಉಪ್ಪು ರೆಡಿ ಆಗುತ್ತೆ. ಆ ಊರು ನಿಮಗೆ ತೋರಿಸ್ತೀನಿ ನೋಡಿ. ಇದೇ ನೋಡಿ ಸಾಣಿಕಟ್ಟ ಅಂತ ಹೇಳಿ, ಇಲ್ಲಿ ಉಪ್ಪು ರೆಡಿ ಆಗುತ್ತೆ, ಉಪ್ಪು ಮಾಡ್ತಾರೆ ಇಲ್ಲಿ. ಇದೆಲ್ಲ ಉಪ್ಪು ಆಗೋದು ಇದು. ಅಲ್ಲಿ ನೀರೆಲ್ಲ ಕಾಣ್ತಾ ಇದೆಯಲ್ಲ, ಅದೆಲ್ಲ ಉಪ್ಪು ರೆಡಿ ಆಗುತ್ತೆ ಅಲ್ಲಿ ನೋಡಿ. ಇದೆಲ್ಲ ಫುಲ್ ಉಪ್ಪು ರೆಡಿ ಆಗುತ್ತೆ ಇಲ್ಲಿ, ಎಲ್ಲ ಉಪ್ಪು ರೆಡಿ ಆಗುತ್ತೆ ಇಲ್ಲಿ ನೋಡಿ. ಫುಲ್ ಇದು ಉಪ್ಪು, ಅದು ಎಲ್ಲ ಉಪ್ಪಾಗೋದು, ಅದು ನೀರೆಲ್ಲ ಒಣಗಿದ್ಮೇಲೆ ಫುಲ್ ಉಪ್ಪಾಗುತ್ತೆ ಅದು. ನೋಡ್ಕೊಳ್ಳಿ, ಸಾಣಿಕಟ್ಟ, ಆ ಊರಿನ ಹೆಸರು ಸಾಣಿಕಟ್ಟ. ಗೋಕರ್ಣ ಹತ್ರನೇ ಇದೆ ಇದು ನೋಡಿ. ಇದು ಇಲ್ಲೇ ಉಪ್ಪೆಲ್ಲ ರೆಡಿ ಆಗೋದು ಇಲ್ಲೇ.
ನೋಡಿ, ಈ ಥರ ಇದೆ ನೋಡಿ. ನೋಡಿ, ಗೋಕರ್ಣ ಬಂತು ಈಗ. ಇದು ಗೋಕರ್ಣ. ಇದು ಈ ಥರ ಇದೆ ನೋಡಿ ನಮ್ಮೂರು. ನಿಮಗೆಲ್ಲ ಹೇಗನ್ನಿಸ್ತು ಕಮೆಂಟ್ ಮಾಡಿ. ಇದೇ ನೋಡಿ, ಇಲ್ಲಿ ಭದ್ರಕಾಳಿ ದೇವಸ್ಥಾನ ಇದೆ. ನಿಮಗೆ ಕಾಣ್ತಾ ಇದೆ ಇಲ್ಲಿ ನೋಡಿ, ಇದು ಭದ್ರಕಾಳಿ ದೇವಸ್ಥಾನ. ಈ ಥರ ಇದೆ ನೋಡಿ ನಮ್ಮ ಊರು. ಎಲ್ಲ ಕಡೆ ಹಸಿರು ಹಸಿರಾಗಿ ಕಾಣುತ್ತೆ, ಫುಲ್ ಹಸಿರು. ಅಷ್ಟೇನು ದೊಡ್ಡ ಊರಲ್ಲ, ಆದರೆ ದೇವರ ದೇವರಿಗೆ ಇದು ಆತ್ಮಲಿಂಗ ಇದೆ, ಹಿಂಗಾಗಿ ಪ್ರಸಿದ್ಧವಾಗಿದೆ ನಮ್ಮ ಊರು. ಪುಣ್ಯಸ್ಥಳ ಇದು. ನಾನು ಮಮಲೇಶ್ವರ ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ವಿಡಿಯೋ ಮಾಡಿ ಹಾಕ್ತೀನಿ. ಹೋದರೆ ಹಾಕ್ತೀನಿ, ಇಲ್ಲ ಅಂದರೆ ಇಲ್ಲ. ನೋಡಿ, ಈ ಥರ ಇದೆ ನಮ್ಮ ಊರು. ಬಂತು ನೋಡಿ, ಬಸ್ ಸ್ಟ್ಯಾಂಡ್ ಬಂತು ಈಗ. ಇಲ್ಲಿಗೆ ನಾನು ವಿಡಿಯೋನ ಮುಗಿಸ್ತೀನಿ. ಮತ್ತೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನೋಡಿ, ಇದು bus stand, local bus stand ಇದು. ನೋಡಿ, ಹೀಗಿದೆ ನಮ್ಮ ಊರು. ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದೊಂದಿಗೆ.